ನಮಸ್ತೆ ಸ್ನೇಹಿತರೆ, Kannada deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ವಡ್ಡಾರಾಧನೆಯ ಕಟ್ಟಕಡೆಯ ಕತೆ ಅಂದರೆ 19ನೇ ಕಥೆಯಾಗಿರುವಂತಹ ವೃಷಭಸೇನರೆಂಬ ರಿಸಿಯ ಕಥಾ ಸಾರಾಂಶವನ್ನು ತಿಳ್ಕೊಳ್ಳೋಣ. ಜಂಬೂ ದ್ವೀಪದ ಭರತ ಕ್ಷೇತ್ರದಲ್ಲಿ ದಕ್ಷಿಣ ಪಥದಲ್ಲಿ ಕರಹಟ ಅನ್ನೋ ನಾಡಿದೆ. ಈ ಕರಹಟ ಅನ್ನೋ ನಾಡಲ್ಲಿ ಕುಣಾಳ ಅನ್ನೋ ಪಟ್ಟಣ ಇದೆ. ಕುಣಾಳ ಪಟ್ಟಣವನ್ನು ಆಳ್ವಿಕೆ ಮಾಡೋಂತಹ ರಾಜನ ಹೆಸರು ಧನದ. ಈ ಧನದನ ಮಹಾರಾಣಿ ಪದ್ಮಶ್ರೀ. ಈ ರಾಜದಂಪತಿ ಇಬ್ಬರು ತುಂಬ ಚೆನ್ನಾಗಿ ರಾಜ್ಯಭಾರವನ್ನು ಮಾಡ್ತಾ ಸುಖವಾಗಿ ಕಾಲವನ್ನು ಕಳೀತಾ ಇರ್ತಾರೆ. ಈ ಧನದನ್ಗೆ ಒಬ್ಬ ಮಂತ್ರಿ ಇರ್ತಾನಲ್ವ, ವಿಷ್ಟಮತ್ಸ್ಯ ಅಂತ. ಅವನು ತುಂಬ ದೊಡ್ಡ ವಿದ್ವಾಂಸನಾಗಿದ್ದ, ಅಷ್ಟೇ ಗರ್ವಿಷ್ಠನಾಗಿದ್ದ. ನನ್ನಷ್ಟು ದೊಡ್ಡ ವಿದ್ವಾಂಸರು, ಪಾಂಡಿತ್ಯವನ್ನು ಹೊಂದಿರೋರು ಬೇರೆ ಯಾರೂ ಇಲ್ಲ ಅಂತ ತುಂಬ ಅಹಂನ ತುಂಬಿಕೊಂಡಿದ್ದ. ರಾಜನ ಮುಂದೆ ತನ್ನ ವಿದ್ಯಾ ಪಾಂಡಿತ್ಯವನ್ನು ಪ್ರದರ್ಶನ ಮಾಡ್ತಾ ಅವನಿಂದ ಹೊಗಳಿಕೆಗಳನ್ನು ಪಡ್ಕೊಂತ ತುಂಬ ಸುಖವಾಗಿ ಇವನು ಕೂಡ ಕಾಲವನ್ನು ಕಳೀತಾ ಇರ್ತಾನೆ. ಹೀಗೆ ಕೆಲ ಕಾಲ ಕಳೆಯುತ್ತೆ. ಆ ಕುಣಾಳ ಪಟ್ಟಣಕ್ಕೆ ವೃಷಭಸೇನ ಅನ್ನೋ ಆಚಾರ್ಯರು ಋಷಿಗಳ ದೊಡ್ಡ ಸಮೂಹವನ್ನು ಕೂಡ್ಕೊಂಡು ಗ್ರಾಮ, ನಗರ, ಕೇಡ, ಕರ್ವಡ ಅನ್ನೋ ಪಟ್ಟಣವನ್ನು ಸಂಚಾರ ಮಾಡ್ಕೊತ ಈಗ ಕುಣಾಳ ಪಟ್ಟಣದಲ್ಲಿರುವಂತಹ ಒಂದು ಬಸದಿಯಲ್ಲಿ ಬಂದು ತಂಗ್ತಾರೆ. ಮಹಾಪುರುಷರಾಗಿರುವಂತಹ ವೃಷಭಸೇನಾಚಾರ್ಯರು ನಮ್ಮ ಪಟ್ಟಣಕ್ಕೆ ಆಗಮಿಸಿದ್ದಾರೆ ಅಂತ ರಾಜ ಮತ್ತು ಆ ಪಟ್ಟಣಿಗರೆಲ್ಲ ತುಂಬಾ ಖುಷಿ ಪಟ್ಕೊತಾರೆ. ಹೆಚ್ಚಿನ ಪೂಜಾ ವಸ್ತುಗಳನ್ನು ತಗೊಂಡು ಹೋಗಿ ಅವರಿಗೆ ಅರ್ಚನೆ ಪೂಜೆಗಳನ್ನೆಲ್ಲ ಮಾಡಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಧರ್ಮೋಪದೇಶವನ್ನು ಕೇಳಿ ವಾಪಸ್ ಬರ್ತಿರ್ತಾರೆ. ಈ ಜನರೆಲ್ಲ ಯಾರೋ ಒಬ್ಬ ವ್ಯಕ್ತಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡಿ ಬರ್ತಾ ಇರೋದನ್ನ ಈ ವಿಷ್ಟಮತ್ಸ್ಯ ನೋಡಿ ಸಹಿಸ್ಕೊಳ್ಳೋದಿಲ್ಲ. ಅದರಲ್ಲೂ ಸ್ವತಃ ರಾಜನೇ ಹೋಗಿ ಅವರಿಗೆ ನಮಸ್ಕಾರವನ್ನು ಮಾಡಿ ಬರ್ತಾ ಇದ್ದಾನಲ್ವ, ಅದಂತೂ ಸಹಿಸ್ಕೊಳ್ಳೋಕೆ ಆಗೋದಿಲ್ಲ. ತುಂಬ ಹೊಟ್ಟೆ ಕಿಚ್ಚು ಪಟ್ಬಿಡ್ತಾನೆ. ಇವನು ಯಾಕೆ ಹೊಟ್ಟೆ ಕಿಚ್ಚು ಪಟ್ಕೋತಾನೆ ಹೇಳಿ? ಇವನಿಗೆ ಪಾಂಡಿತ್ಯದ ಗರ್ವ ಇರುತ್ತೆ. ಇಲ್ಲಿ ನಾನೇ ಶ್ರೇಷ್ಠ, ಬೇರೆ ಯಾರೂ ನನಗಿಂತ ಶ್ರೇಷ್ಠರಿಲ್ಲ ಅಂತ ಅವನು ಅನ್ಕೊಂಡ್ಬಿಟ್ಟಿರ್ತಾನೆ. ಇದನ್ನ ಇವಾಗ ಅವನು ಸಾಬೀತು ಮಾಡಬೇಕಲ್ವಾ, ಈ ಜನಗಳು ಅವನನ್ನು ಹೋಗಿ ಪೂಜೆ ಮಾಡಬಾರ್ದು, ರಾಜನು ಕೂಡ ಅವನನ್ನು ಹೊಗಳಬಾರ್ದು ಅಂತ ಏನು ಮಾಡ್ತಾನೆ, ಪಟ್ಟಣದ ಜನರು ರಾಜರನ್ನು ಕೂಡಿ ಒಂದು ಸಭೆಯನ್ನು ಸೇರಿಸಿ ತನ್ನ ಪಾಂಡಿತ್ಯದ ಗರ್ವದಿಂದ ವೃಷಭಸೇನಾಚಾರ್ಯರ ಜೊತೆಗೆ ವಾದವನ್ನು ಮಾಡಿ ಆ ವಾದದಲ್ಲಿ ಸೋತೋಗ್ಬಿಡ್ತಾನೆ. ಇದೆಲ್ಲ ಇವನೇ ಮಾಡ್ಕೊಂಡಿತ್ತು. ಆ ತುಂಬಿದ ಸಭೆಯಲ್ಲಿ ರಾಜನ ಮುಂದೆ, ಅದರಲ್ಲೂ ಆ ಪಟ್ಟಣದ ಜನರ ಮುಂದೆ ಸೋತೋಗ್ಬಿಡ್ತಾನೆ. ತುಂಬ ನಾಚಿಕೆ ಆಗುತ್ತೆ, ಅವಮಾನ ಕೂಡ ಆಗ್ಬಿಡುತ್ತೆ. ಇವನು ಯಾರೋ ಸನ್ಯಾಸಿ ಮುಂದೆ ಸೋತೋಗ್ಬಿಟ್ನಲ್ಲ, ಇಷ್ಟು ವರ್ಷದ ನನ್ನ ವಿದ್ಯಾ ಪಾಂಡಿತ್ಯ ಎಲ್ಲ ಏನಾಯಿತು? ರಾಜರ ಮುಂದೆ ನನಗೆ ಇಷ್ಟು ದೊಡ್ಡ ಅವಮಾನ ಆಗೋಯ್ತಲ್ಲ, ಇನ್ನು ಮುಂದೆ ನನಗೆ ಕವಡೆ ಕಾಸಷ್ಟು ಕಿಮ್ಮತ್ತಿರೋದಿಲ್ಲ ಅಂತ ತುಂಬಾ ಬೇಸರ ಪಟ್ಕೋತಾನೆ. ಜೊತೆಗೆ ಅಷ್ಟೇ ಈ ಋಷಿಗಳ ಮೇಲೆ ಕೋಪವನ್ನು ಕೂಡ ತಾಳ್ತಾನೆ. ಅದೇ ಕೋಪದಲ್ಲಿ ನಟ್ಟ ನಡುವಿನ ರಾತ್ರಿಯಲ್ಲಿ ಈ ಜೈನ ಋಷಿಗಳಿದ್ರಲ್ವಾ, ಆ ವೃಷಭಸೇನಾಚಾರ್ಯ ಮತ್ತು ಅವರ ಶಿಷ್ಯಂದ್ರು, ಅವರಿದ್ದಂತಹ ಬಸದಿಗೆ ಹೋಗಿ ಬೆಂಕಿ ಹಚ್ಬಿಡ್ತಾನೆ. ಮಂತ್ರಿ ವಿಷ್ಟಮತ್ಸ್ಯ ಏನೋ ಕೋಪದಲ್ಲಿ ಬಂದು ಬಸದಿಗೆ ಬೆಂಕಿ ಇಕ್ಬಿಟ್ಟ, ತನ್ನ ಹಾಗೆ ತೀರ್ತು ಅಂತ ಅವ್ನು ಹೊರಟೋಗ್ಬಿಟ್ಟ. ಆದರೆ ವೃಷಭಸೇನ ಮತ್ತು ಋಷಿಗಳು ಅವ್ರ ಮೇಲೆ ಕೋಪ ಮಾಡ್ಕೊಂಡ್ರಾ? ಕೋಪ ಮಾಡಿಕೊಂಡು ಏನಾದರೂ ಶಾಪ ಕೊಟ್ರಾ? ಖಂಡಿತವಾಗ್ಲೂ ಕೋಪ ಮಾಡ್ಕೊಂಡಿಲ್ಲ. ಬದಲಾಗಿ ವಿಷ್ಟಮತ್ಸನ ಮೇಲೆ ಕೋಪಗೊಳ್ಳದೆ ಕ್ಷಮೆಯನ್ನು ಭಾವಿಸ್ಕೊಂಡು ನಾಲ್ಕು ವಿಧವಾದಂಥ ಆಹಾರಕ್ಕೂ ಶರೀರಕ್ಕೂ ಜೀವ ಇರೋವರೆಗೂ ಪರಿಹಾರವನ್ನು ಮಾಡಿ, ಅಂತಂದರೆ ಆಹಾರವನ್ನು ಸೇವಿಸದೆ ಶರೀರದ ಮೇಲಿನ ವ್ಯಾಮೋಹವನ್ನು ತ್ಯಜಿಸಿ ಶುಭ ಪರಿಣಾಮದಿಂದ ಶ್ರೇಷ್ಠವಾದಂತಹ ದರ್ಶನ, ಜ್ಞಾನ, ಚಾರಿತ್ರ ಎಂಬ ರತ್ನತ್ರಯವನ್ನು ಸಾಧಿಸಿ ಅದೇ ಬೆಂಕಿಯಲ್ಲಿ ಸುಟ್ಟು ಸತ್ತು ಹೋಗ್ತಾರೆ.
ಇಲ್ಲಿದ್ದ ವೃಷಭಸೇನಾಚಾರ್ಯರು 14ನೆಯ ಪ್ರಣತ ಅನ್ನೋ ಸ್ವರ್ಗದಲ್ಲಿ ಪುಷ್ಪಕವೆಂಬ 7 ಅಂತಸ್ತಿನ ಅರಮನೆಯಲ್ಲಿ 20 ಸಾಗರಕ್ಕೆ ಹೋಲಿಕೆಯಾಗುವಂತಹ ಆಯುಷ್ಯವುಳ್ಳ ದೇವನಾಗಿ ಹುಟ್ಟಿದ್ರೆ, ಉಳಿದಿರುವಂತಹ ಋಷಿ ಸಮೂಹ ತಮ್ಮ ತಮ್ಮ ತಪಸ್ಸಿನ ಆಚರಣೆಗೆ ತಕ್ಕದಾದಂತಹ ಸೌಧರ್ಮಕಲ್ಪ ಮುಂತಾಗುಳ್ಳ ಸ್ವರ್ಗದಲ್ಲಿ ಹುಟ್ಟುತ್ತಾರೆ. ಇದಿಷ್ಟಾಗಿತ್ತು ವೃಷಭಸೇನರೆಂಬ ರಿಸಿಯ ಕಥಾ ಸಾರಾಂಶ. ಈ ಕಥೆಗಳನ್ನು ಯಾರೆಲ್ಲ ಕೇಳ್ತಾರಲ್ವ, ಸನ್ಯಾಸನವನ್ನು ಮಾಡಿರುವಂತಹ ಜೈನ ಯತಿಗಳು ವೃಷಭಸೇನಾಚಾರ್ಯರೇ ಮೊದಲಾಗುಳ್ಳಂತಹ ಋಷಿಗಳನ್ನು ಮನಸ್ಸಲ್ಲಿ ಧ್ಯಾನಿಸ್ಕೊಂಡು 4 ವಿಧಗಳಾದಂತಹ ಉಪಸರ್ಗಗಳನ್ನು, ಹಸಿವು, ನೀರಡಿಕೆ ಮೊದಲಾಗಿರತಕ್ಕಂತಹ ಪರೀಕ್ಷೆಗಳನ್ನು, ರೋಗಗಳಿಂದ ಉಂಟಾಗತಕ್ಕಂತಹ ನೋವುಗಳನ್ನು ಸಹಿಸಿಕೊಂಡು ಕ್ಷಮಾಗುಣವನ್ನೇ ಭಾವಿಸಿ ಶುಭ ಪರಿಣಾಮದಿಂದ ಶ್ರೇಷ್ಠವೂ ನಿರ್ಮಲವೂ ಸಹಜವೂ ಆದ ದರ್ಶನ ಜ್ಞಾನ ಚಾರಿತ್ರ್ಯಗಳನ್ನು ಸಾಧಿಸಿ ಸ್ವರ್ಗ ಮೋಕ್ಷ ಸುಖಗಳನ್ನು ಪಡೆಯಲಿ ಅನ್ನೋದೇ ಇದರ ಕಥಾ ಆಶಯ ಆಗಿರುತ್ತೆ ಈ ಕಥೆಗಳು. ಈಗ ಹೇಳಿದಂತಹ 19 ಕಥೆಗಳು ಶಿವಕೋಟ್ಯಾಚಾರ್ಯರು ಹೇಳಿದರು, ವಡ್ಡಾರಾಧನೆ ಸಂಪೂರ್ಣವಾಯಿತು ಅಂತ ಕಥೆಯ ಕೊನೆಯಲ್ಲಿ ಬರ್ತದೆ. ಸಂಪೂರ್ಣವಾಗಿ ಕೃತಿಯ ಕೊನೆಯಲ್ಲಿ ಈ ಪೇಳ್ದ 19 ಕಥೆಗಳು ಶಿವಕೋಟ್ಯಾಚಾರ್ಯರು ಪೇಳ್ದಾರ್ ವಡ್ಡಾರಾಧನೆಯ ಸಂಪೂರ್ಣಂ ಅಂತ ಇದೆ. ಸ್ನೇಹಿತರೆ, ಇಲ್ಲಿವರೆಗೂ ನಾವು ವಡ್ಡಾರಾಧನೆಯ 19 ಕಥೆಗಳ ಕಥಾ ಸಾರಾಂಶವನ್ನು ಕೇಳಿದ್ದೀವಿ. ಇದಾದಮೇಲೆ ನೆಕ್ಸ್ಟು ಈ ವಡ್ಡಾರಾಧನೆ ಕೃತಿಯಲ್ಲಿ ಯಾವ ರೀತಿ ಪ್ರಶ್ನೆಗಳು ಬರ್ತವೆ ಎಕ್ಸಾಮಲ್ಲಿ ಅನ್ನೋದನ್ನು ಒಂದು ಸಂಚಿಕೆಯಲ್ಲಿ ಹೇಳ್ತೀನಿ, ಓಕೆನಾ? ನನ್ನ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ, ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.